ಯಪ್ಪಾ ಥಂಡಿ, ಎಂಥ ಥಂಡಿ ಹೋ ಮಾರಾಯ. ದೇವ್ರ, ನಿನ್ನ ಎಷ್ಟು ತಿಂಗಳು ಇರ್ತೈತಿ ಏನಪ್ಪ.
ಅದು ಇದು ಒಂದ್ಸತಿ ಅಲ್ಲ, ಬರೀ ಏಕ ಕುಂದಿರ್ತಾನ ನನ್ನ ಊಟ.
ಅಲ್ಲವ, ಗಂಡ ತಿಂದ ಜಗಳ ಬರೋದು ಬರದ ಅದನ್ನ ನಿಭಾಯಿಸ್ಬೇಕು ನೀವು. ಹಳೆಯ ಇದ್ದಂಗ ಅದಂಗ ಬರವ, ಮಾತಾಡೋಣ ಬಾ.
ಯವ್ವ,
ಹಳೆಯ.
ಯಾರವರು ಯಾರವ್ರು ಹೊಡ್ಕನಾರ?
ಹಳೆಯ. ಹಳೆಯ.
ಎದಕ್ಕೆ ಬರಕ್ ಹೋಗಿದ್ರಿ? ನಾಚಿಲ್ಲ ನಿಮ್ಮ ಜನ್ಮಕ್ಕೆ?
ನಾಚಿಗಿದ್ರೆ ಬೇಕು, ನಾಚಿರ್ಲಿಕ್ಕೆ ಬೇಕಪ್ಪ.
ಒಳ ಮುಳ ಒಳ ಮುಳ ಬರಕ ಏನು ಒಂದು ಯಾರು ಬಡ್ಲಾರ್ದ ಬಡ್ದಿದ್ನ್ಯಾ ನಾನು? ನಾವು ನಾಚಿಕಿಲ್ಲದಂಗೆ ಹೋಗ್ಯಾಳು ನಾವು, ಮತ್ತೆ ಹೊಳ್ಳಿ ಬಂದಾರ ಇಲ್ಲಿ.
ಏನೋ ಒಂದು ನಮ್ಮ ತಂಗಿ ತಪ್ಪು ಮಾಡಿಬಿಟ್ಟಾಳ, ಕರ್ಕೊಂಬಂದೀನಿ, ಮಾಡಬಾರ್ದಾಗಿತ್ತು. ಚಂದ ಬಾಳೆ ಮಾಡ್ಕೊಂಡು ಹೋರ್.
ಏ, ಬಾಳಿ ಮಾಡೋದು ಬೇಡ, ಬಿಡೋದು ಬೇಡ, ಬೇಡ. ನಿಮ್ಮ ತಂಗಿ ನೀ ಕರ್ಕೊಂಡು ಹೋಗ್ಬಿಡು.
ನಮ್ಮ ಮನೆ ಬಾರ ಹೆಂಗೈತೆ ನಮ್ಮ ತಂಗಿ ಸಲುವಾಗಿ. ಬೇಸಿಯನ್ ನಾವು ಏನಂದ್ರೆ ಬೇಸಿಯನ್ ಸಾಯ್ಬೇಕು ನಾವು. ಎದಕ್ಕೆ ಬರ್ಕೋತೀವಿ ನಿಮ್ಮ ಗುದ್ದಾಡಿ? ಬಡ್ಲಿ ಬಿಡ್ಲು ಇರ್ಬೇಕತ್ತಾವ.
4 ತಿಂಗಳಾಯ್ತು ನಾನು ಅನುಭವಿಸಕ. 6 ಗಂಟೆ ಆಗಿರ್ಗಲ್ಲ ಅವನವನು ಥಂಡಿ ಅಂದ್ರೆ ಥಂಡಿ. ಒಬ್ಬವನ ತಣ್ಣೀರು ಮೈ ತೊಕೋಬೇಕು, ಬಟ್ಟೆ ನಾನು ಒಕ್ಕೋಬೇಕು, ಅಡ್ಗೆ ನಾವು ಮಾಡ್ಕೋಬೇಕು. ನನ್ನ ಪರಿಸ್ಥಿತಿ ಯಾವನಿಗೆ ಗೊತ್ತು?
ನಿನ್ಗೆ ಒಬ್ಬತ್ತಿಗೆ ಐತಿ ಅಂತ ತೊಂಡಿ, ನಮಗೂ ತೊಂಡಿ ಐತಿ.
ಥಂಡಿ ಐತೆ ಅನ್ನೋದ ಗೊತ್ತು, ಬಾಳಿ ಐತೆ ಅನ್ನೋದ ಗೊತ್ತು. ಎದಕ್ಕೆ ಹೋಗೋಕೆ ಹೋಗಿದ್ದು ಮತ್ತೆ?
ಬರೇ ಒಂದ್ ಎರಡು ಮೂರು ಅಂಗಿ ಕೊಟ್ಟು ಬಂದಕ್ಕೆ ಎಂತ ಬಡ್ದಿ ಗೊತ್ತೈತಿ?
ಬುದ್ಧಿಲ್ಲ ಅದಕ್ಕೆ. ಎದಕ್ಕೆ ಬರ್ತು ಗುದ್ದಾಡಿದ್ರೆ ಗುದ್ದಾಡ್ತಿ? ಇಲ್ಲೇ ಮನೆ ಬೆಳಕ್ ಬರಲ್ಲ.
ಮಂದಿ ಏನಂತಾರೆ ಗೊತ್ತೈತೇನು? ಒಬ್ಬಕ್ಕೆ ಹೋಗ್ಯಾಳ, ಯಾರು ಕೂಡ ಹೋಗ್ಯಾಳ ಅಂತಾರೆ, ಗೊತ್ತ ನಿನ್ಗೆ?
ಅಂತಾರಳೆಯ. ಈಗ ಒಂದಂದ್ರ ಎರಡು ಅಂತಾರ ಜನ. ತಮ್ಮ ತಮ್ಮ ಗೊತ್ತಾರಲ್ಲ ಮನೆ ಅಂದ್ರೆ.
ಹ್ಞೂ.
ಮಂದಿದು ಮಾತಾಡೋದು ಜಾಸ್ತಿ.
ನಾನೇನು ಎಲ್ಲಿಗಾರ ಹೋಗಿ, ನಾನು ಸೀದಾ ಬಸ್ ಹತ್ತಿಗೆ ನಮ್ಮ ಮನೆಗೆ ಹೋಗಿನಿ, ತವ್ರ ಮನೆಗೆ. ಯಾವ ನಾವು ನಾವು ಒಂದವ್ ತಗೊಂಡ್ ಬಿಡ್ತೀನಿ ಹಂಗಲ್ಲ.
ಅರ್ಧ ಬಿಡ್ತು ನೋಡಿ ಜಾಡಿಸಿ ಮಾತಾಡಿನಂದ್ರೆ. ಹ್ಞೂ, ಅರ್ಧ ವಯಸ್ಸಾಗಿಂದ ಗಪ್ನ ಹೇಳಾರ್ದಂಗೆ ಹೋಗ್ಯಲ್ಲ ನಾವು ನಾಚಿಗೇಡಿ. ನಿನ್ನ ನೋಡಿ ನಿನ್ನೊಬ್ರು ಕಲ್ಕಂದಾರ ಇದನ್ನು.
ಆ ಕೆಲೆಯರುಗಳ ಸೀದಾ ನಮ್ಮ ಮನೆಗೆ ಬಂದಾಳ.
ಹಾಂ, ಮತ್ತು ನೀನು ಅಣ್ಣ ಇಂಥದ ಕಲ್ಸವ್ ನೀನು, ಬಾಳಿ ಮಾಡೋದು ಕಲ್ಸೋದ ಅಲ್ಲ, ಇಂಥದ ಕಲ್ಸವ್ ನೀನು.
ಅಲ್ಬೇ, ಏನಾರ ಕಷ್ಟ ಇತ್ತಂದ್ರ ಒಂದು ಕಾಲ್ ಫೋನ್ ಮಾಡಕ್ ಬರಲ್ಲ ನಾನು?
ಹಾಂ, ಫೋನ್ ಮಾಡಿ ಬಂದು ನಿನ್ಗೆ ಹಳೆಗ ನಾನು ಹೇಳಿ ಹೋಗಿದ್ದೆ.
ಏ 12 ಮಾತಾಡಬೇಡ, ಸುಮ್ಮನೆ ನಿನ್ನ ತಂಗಿನ ನೀ ಕರ್ಕೊಂಡು ಹೋಗ್ಬಿಡಪ್ಪ. ನಮಗೆ ಇಲ್ಲದ ಕಿರಿಕಿರಿ ಹಚ್ಚಕ್ಕೆ ಬರಬೇಡ, ನಾನು ಹೆಂಗಾರ ದುಡ್ಕೊಂತೀನಿ ಹೋಗು.
ಅಳಿಯ, ಏನೋ ಒಂದು ಮಾತು ತಪ್ಪು ಮಾಡ್ಯ ನಮ್ಮ ತಂಗಿ, ಮಾಡಬಾರ್ದಾಗಿತ್ತು. ಕರ್ಕೊಂಬಂದಿನಿ, ಚಂದ ಬಾಳ್ ಮಾಡ್ಕೊಂಡು ಅಳಿಯ.
ಏ ಬೇಡ ಬೇಡ, ಕರ್ಕೊಂಡು ಹೋಗು.
ಎಂತ ಏನು ಮಾಡೋದು ನೀನು? ನಾನು ಹೇಳಾರ್ದ ಕೇಳಾರ್ದ ಅಲ್ಲಿ ಬರಬಾರ್ದು ನಮ್ಮ. ಇಲ್ಲೇ ಫೋನ್ ಹಚ್ಚಿ ಒಂದು ಕಾಲ್ ಫೋನ್ ಮಾಡಿ ನಾನು ಸಟ್ನ ಬಂದು ಏನಂದ್ರೆ ಆತಗ ನಿನಗೆ ತಿಳಿ ಹೇಳಿ ಹೋಗಿದ್ದು ನಾನು. ಈಗ ನಾವು ಆತ ಏನಂದ್ರೆ ಅನಿಸಬೇಕಲ್ಲ ಹೇಳಿ ಕೂಡ.
ತಂಡಿ ಅಂದ್ರೆ ತಂಡಿ, ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು.
ನೋಡಳಿಯ, ಬಾರ ತುಣಿಗೆ ಬಂಡಿಗೆ ತಿರ್ಗಲಂತೆ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋರು.
ಮಾಡೋದು ಬೇಡ ಬಿಡೋದು ಬೇಡ, ಸುಮ್ಮನೆ ಹೆಂಗೆ ಬಂದಿರಿ ಹಂಗೆ ನೀವು ಬಂದ ದಾರಿಗೆ ಹೋಗ್ಬಿಡ್ರಿ ಸುಮ್ಮನೆ.
ತಿಳ್ಕಂತ ತಗ ಒಟ್ಲಂತ ತಿಳ್ಕಂತಾಳಳಿಯ.
ಏನು ತಿಳ್ಕೊಂತಾಳೆ ಅವಳು? ತಿಳ್ಕೊಂತಾಳ ಹೆಂಗೆ ಕುಂತ್ಕೊಂತಾಳ ಅವಳು? ದೇವ್ನು ಮಾರಿ ಅವಳು. ನಾಚಿಗೆ ಇಲ್ಲ ನವಾಬಿಲ್ಲ. ಗುದ್ದಾಡಿ 2-3 ತಿಂಗಳು ಹೋಗ್ಯಾಳ, ಮತ್ತೆ ನಗತಾಳ.
ಅಳಿಯ, ಏಸಾ ದಿನ ಗಂಡೇಟಿ ಜಗಳ ಮಾಡಿ ಬಿಟ್ಟದ್ರಂತೆ.
ಹಾಂ
ಗುಜ್ಞಾಪ ಜಾತ್ರೆ ದಿನ
ಹಾಂ,
ಒಂದಾಗಿ ಬಾಳಿ ಮಾಡ್ಕೊಂಡು ಹೊಂಟಾರ. ಅದ ಟೈಮ್ಗೆ ನಾನು ಬಂದೀನಿ, ಚಂದ ಬಾಳಿ ಮಾಡ್ಕೊಂಡು ಹೋರು.
ನೀನೇನು ತಂಗಿದು ಬಾಳಿವಿ ಸುದ್ದಿ ಮಾಡಕ್ಕೆ ಬಂದಿ, ಗುದ್ನ್ಯಪ್ಪ ಜಾತ್ರೆ ಮಾಡಕ್ಕೆ ಬಂದಿ? ಗುದ್ನ್ಯಪ್ಪನ ಜಾತ್ರೆಯಾಗಿ ಅಲ್ಲೇ ಒಂದು ತಿಂಗಳಾತ, ಸುಮ್ಮನೆ ಹೋಗು. ನನಗೆ 12 ಕಿರಿಕಿರಿ ಮಾಡಬೇಡ. ನಮಗೆ ಈಗ ಸದ್ಯ ಕೊಪ್ಪಳ ಜಾತ್ರೆ ಬರ್ತೈತಿ, ನಾವು ಕೊಪ್ಪಳ ಜಾತ್ರೆಗೆ ಹೋಗ್ಕು.
ಕೊಪ್ಪಳ ಜಾತ್ರೆ ಐತಿ, ಹೋಗೋಣ.
ನಾನು ನಿಂದ ಬರಕ್ಕೆ ಹೋಗಬೇಡ, ನಾನು ಒಬ್ಬನ ಹೋಗ್ಕನು. ಆಜ ಕಾಯಿ ಹೊಡ್ಸ್ಕೊಂಡು ಕರ್ಪೂರ ಮಾಡ್ಸ್ಕೊಂಡು ಬೇಡಿದಂಥ ಊಟ ಇರ್ತೈತಿ, ಪ್ರಸಾದ ತಗೊಂಡು ನಮ್ಮ ಊರಿಗೆ ಬರ್ತೀನಿ ನಾನು.
ಏನೋ 1,000 ರೂಪಾಯಿ ಕೊಟ್ಟು ಕೊಪ್ಪಳ ಜಾತ್ರೆಗೆ ಹೋಗ್ತೀವಿ.
ಅವು ಬರೋತ್ನಾಗ ನಾನು ತರ್ತೀನಿ ರೊಕ್ಕನ. ಆ ಖರ್ಚು ಮುಟ್ಟ ಇಟ್ಕೊಂಬರ್ತಾರ ನೀವು.
ಹ್ಞೂ
ಇಲ್ಲಿ ಜಾತ್ರೆ ಮುಟ್ಟ ಮುಟ್ಟ ಆಟ ನೀವು.
ಹ್ಞೂ
ನಿಮ್ದು ಏನಿದ್ರು ಜಾತ್ರೆ ಮಾಡಿ ನಾನು ಕಳಿಸ್ತೀನಿ.
ಅಣ್ಣ, ಒಂದು 2,000 ರೂಪಾಯಿ ಕೊಡು, ನಾವಿಬ್ರು ಗಂಡ ಹೆಂಡ್ತಿ ಜೋಕಾಲಿ ಆಡಕ್ಕೆ ಹೋಗ್ತೀವಿ.
ಏನು ಹೊಸ್ದಾಗಿ ಮದುವೆ ಆಗಿಬಿಟ್ಟೈತಿ, ಜೋಕಾಲಿ ಆಡ್ತಾಳಂತೀವಿ ನಾವು ದರಿದ್ರ. ಗುದ್ದಾಡಿ ಹೋಗ್ಯಾಳ ಈಕಿ ಕೂಡ ಒಂದೇ ತೋಟಲ್ದಾಗ ಕುಂತ್ಕೊಂಡು ಜೋಕಾಲಿ ಆಡ್ತಾರೆ. ಬ್ಯಾಡ ಹೋಗು ನೀನು, ಜೋಕಾಲಿ ಆಡೋದು ಬೇಡ, ನಾನು ನಿನ್ನ ಜೊತೆ ಕುಂದ್ರೋದ ಬೇಡ.
ಜೋಕಾಲಿ ಆಡ್ಲಿಲ್ಲ ಅಂದ್ರೆ ಬ್ರೇಕ್ ಡ್ಯಾನ್ಸ್ ಐತಲ್ಲ ತಿರ್ಗೋದು, ಅದನ್ನ ಆಡ್ತೀವ ಅಣ್ಣ?
ಆರಮ್ಮ, ಯಾವ್ದು ಆರ ನೀವು?
ಹ್ಞೂ, ತಗೊಂಬಂದು ಕೂಡ 2,000.
ಏ ಇವನು ಡ್ಯಾನ್ಸ್ ಮಾಡಕ್ಕೆ ಚಕ್ಕರ ಕಳ್ಸು ನಿಮ್ಮ ತಂಗಿನ.
ಕೊಡ್ತೀನಿ ತಗೋರಿ.
ನೋನು ಎಂಥದ್ದು ಹೇಳ್ತಾನ ನೋನು, ಅಣ್ಣಗೇನೈತಿ ನಾವು ದರಿದ್ರ.
ಆತ ನಂಗೆ ಇದ್ದಿದ್ದ ಬಾ, ನಾನು ನೋಡ್ಕ್ಯಂತ, ನೀನು ಹೋಗ್ಬಾ.
ಹೋಗ್ಬೇಡ.
ಹೋ ಸರಿ, ನೀವು ಹೋಗಿ, ನಾನು ನೋಡ್ಕ್ಯಂತ ನಾತಲ್ಲ.
ಎಲ್ಲಿ ಬಂಡಿ?
ಅಳಿ ಆಟ ಇದ್ದದ್ದು ತಗ.
ಏ ಕರ್ಕೊಂಡು ಹೋಗಿನ್ನ, ಇಲ್ಲಿ ಬಿಟ್ಟು ಹೋಗ್ಬೇಡ ಇನ್ನು ಅರಿಷ್ಟ. ನಾವು ನೀವು ಎಂತ ಅರಿಷ್ಟ ಮಗದನ?
ಏ ಇಲ್ಲ ತಗೊಳ್ಳಿ, ಆಟ ಇರೋದ ನಾನು ಹೋಕನ.
ಹಂಗೆಲ್ಲ ಏನಿಲ್ಲ, ಮತ್ತೆ ಹೋಗ್ ಹೋಗಂತೆಲ್ಲ ಥಂಡಿ ಐತೆ ಅಂತಿದ್ದಿ. ಬಿಸಿ ಬಿಸಿ ಚಾ ಕಾಸ್ಕೊಂಬರ್ತೀನಿ ತಡ್ಕ. ಹಾಂ.
ಹ್ಞೂ, ನಾಸಿಲ್ಲ ನಾವು ಹೋಗೋದು. ಎದಕ್ಕೆ ಬಂದಿ?
ಏ ನೋಡಿ ಎಷ್ಟು ಹೊಲಸೈತಿ ಈಗ, ಎಲ್ಲ ನೋಡಿ ಎಷ್ಟು ಹೊಲಸೈತಿ.
ಏ ಮತ್ತೆ ಇದು ಒಟ್ಟು ಗೊತ್ತಿದ್ರು ಮತ್ತೆ ಎದಕ್ಕೆ ಹೋಗೋಕೆ ಹೋಗಿದ್ದಿ? ಹೊಲಸೈತೆ ಅನ್ನೋದು ಗೊತ್ತು, ನಾವು ಹೆಂಗಾರು ಮಾಡ್ಕೊಂತ ಹೋಗು.
ಎಲ್ಲ ಬಿಳಿ ಬಾಗ ಬಿಸಿ ಬಿಸಿ ನೀರು ಕಾಸ್ನ ಮೈ ತಕ ಬಾ ಚತ್ತೆ. ನೋಡಿ ಎಷ್ಟು ಹೊಲಸೈತಿ ನೋಡ್ಕೆ ನೋಡಿ, ಎಲ್ಲ ಎಷ್ಟು ಹೊಲಸು ಮಾಡ್ಕೆ.
ಕಾಸು ಹೋಗು.
ಬಾ ಜಲ್ದಿನ, ಬಿಸಿ ಬಿಸಿ ನೀರು ಕಾಸು ಕೊಡ್ತೀನಿ.
ಹ್ಞೂ, ಬಿಟ್ಟು 3-4 ತಿಂಗಳು ಹೋಗ್ಯಾಳ, ಮತ್ತೆ ಹೊಲಸೈತೆ ಅಂತೇಳು. ಹ್ಞೂ, ಬೇಸ್ ಬಿಸಿನೀರು ಕಾಸ್ನಂತಾಳ. ತಲೆ ಮೇಲೆ ಕೈ ಆಡಿಸಿದ್ಲು ಒಂದು ನಮೂನೆ ಆತು. ನಾನು ಎಲ್ಲಿ ಬೇಯೋದಕ್ಕೆ ಮತ್ತೆ ಒಳ್ಳೆ ಕರ್ಕೊಂಡು ಹೋಗ್ಬಿಡ್ತಾನೇನಂತ ಬುಗುಲ್ ಬಂದತ್ತ. ಆದ್ರೆ ಬಿಟ್ಟು ಅಂದಪ್ಪ ಯಪ್ಪ, ನಡಕ್ಕೆ ಯಾವಾಗಾರ ಗುದ್ದಾಡೋಡ್ರಕ್ಕ. ಆದ್ರೆ ಈ ಥಂಡಿದಿಂದಾಗ ಮಾತ್ರ ಗಂಡ ಹೆಂಡತಿ ಯಾವತ್ತಿಗೆ ಗುದ್ದಾಡಬಾರ್ದು ನೋಡ್ರಿ. ನನ್ನ ಪರಿಸ್ಥಿತಿ ಆ ದೇವ್ರಿಗೆ ಗೊತ್ತು, ಅನುಭವಿಸ್ಬಿಟ್ಟೀನಿ. ತಣ್ಣೀರು ತೊಕ್ಕಂದು ತೊಕ್ಕಂದು ಮೈ ಯಪ್ಪೋ ಶೀತ ಬಂದೋಗೈತೆ ಅಂತ ಮಾಡಿದ್ ನಾನು. ಹೆಂಗೋ ನಾನು ಹೆಂಡ್ತಿ ಬಂದ್ಲು, ಬಿಸಿನೀರು ಕಾಸ್ತಾಳಂತೆ, ಜಳಕ ಮಾಡಿ ಆರಾಮ್ ಊಟ ಮಾಡಿ ಮಕ್ಕೊಂಬಿಡ್ತೀನಪ್ಪ ಯಪ್ಪ.